ಒಂದೇನೋ ಕಥೆ ಹೇಳ್ತಿರ್ತಾರೆ. ಒಬ್ಬ ಪ್ರವಾಸಿ ಹಾದಿಯಿಂದ ಹೊರಟಿದ್ದ. ಆತನಿಗೆ ಆ ಊರಿಗೆ ಮುಟ್ಟಬೇಕಾಗಿತ್ತು. ದಾರಿ ಸಾಗೋದು ಒಂದು ಅರಣ್ಯದ ಮಧ್ಯ ಹಾಯ್ದು ಹೋಗ್ತಿತ್ತು. ದೊಡ್ಡ ಅರಣ್ಯ ಅದು. ಅದರಲ್ಲಿ ದಾಟಿ ಹೋಗಬೇಕಾಗಿತ್ತು ಅಂದರೆ ಕೆಲ ತಾಸುಗಳೇ ಬೇಕಾಗ್ತಿತ್ತು. ಆತ ಬಹಳ ವೇಗ ವೇಗವಾಗಿ ಬಂದ. ಅರಣ್ಯವನ್ನು ದಾಟಿ ಸೂರ್ಯನ ಬೆಳಕ ಇರುವುದ್ರೊಳಗಾಗಿ ಅರಣ್ಯ ದಾಟಬೇಕಂತೇ ಬಂದ. ಆದರೆ ಏನು ಮಾಡೋದು, ಅರಣ್ಯದ ದಂಡಿಗೆ ಬರುವುದರಾಗ ಸೂರ್ಯ ಮುಳುಗಕ್ಕೆ ಪ್ರಾರಂಭ ಮಾಡಿತ್ತು. ಅಲ್ಲಿ ಒಂದು ಕುಟೀರ ಇತ್ತು. ಕುಟೀರದಲ್ಲಿ ಒಬ್ಬ ಸಂತ ಇದ್ದ. ಆತನ ಹತ್ತಿರ ಈತ ಹೋದ. ಸಂತ ಕೇಳಿದ, ಎಲ್ಲಿ ಹೋಗ್ತೀಯ ಅಂದ. ನಾನು ಆ ಕಡೆ ಹೋಗಬೇಕು, ಆ ಊರಿಗೆ ಹೋಗಬೇಕು ಅಂತ ಈ ಪ್ರವಾಸಿ. ಅವಾಗ ಸಂತ ಹೇಳ್ದ, ಅಲ್ಲೇ ರಾತ್ರಿ ಕಾಲ ಇದು, ಅರಣ್ಯ, ಹೋಗಬೇಡ ಅಂದ. ಇಲ್ಲೇ ನನ್ನಲ್ಲಿ ಇರು, ಬೆಳಗ್ಗೆ ಹೋಗು ಅಂದ. ಆವಾಗ ಇವನಿಗೆ ಊರು ಮುಟ್ಟಬೇಕಾಗಿತ್ತು. ಅಷ್ಟು ಆಕರ್ಷಣೆ ನಿಮಗೆ ಗೊತ್ತದು. ಅದಕ್ಕೆ ಆತ ಹೇಳ್ದ, ಇಲ್ಲ, ನಾನು ಹೋಗಲೇಬೇಕು ಮಹಾನುಭಾವರೇ, ಏನಾದರೂ ಮಾಡಿ ಅರಣ್ಯವನ್ನು ದಾಟಲೇಬೇಕು. ಅದಕ್ಕೆ ನನಗೆ ಹೋಗೋದಕ್ಕೆ ಏನು ಸಹಾಯ ಬೇಕೋ ಕೊಡಿ, ನಾನು ಹೋಗ್ತೀನಿ ಅಂದ. ಆವಾಗ ಋಷಿ ಏನು ಸಂತ ಇದ್ದ, ಆಯಿತು ಹೋಗೋದೇ ಆದರೆ ನಾನೊಂದು 2-3 ಸಾಮಾನ ಕೊಡ್ತೇನೆ, ಅವುಗಳನ್ನು ಕಾಪಾಡಿಕೊಂಡು ಹೋಗುವಂತ. ಕೈಯೊಳಗೆ ಒಂದು ದೀಪ ಕೊಟ್ಟ. ಅದಕ್ಕೇನಂತೀರಿ, ಎಣ್ಣೆ ಹಾಕಿ ಉರಿಸೋದಿರ್ತದಲ್ಲ ದೀವಟಿಗೆ, ದೀವಟಿಗೆ ಕೊಟ್ಟ. ಒಂದಿಷ್ಟು ಎಣ್ಣೆ ಡಬ್ಬಿ ಕೊಟ್ಟ ಒಂದಿಷ್ಟು. ಆ ಬಳಿಕ ಒಂದು ಕೈಯಲ್ಲಿ ಬಡಗಿ ಕೊಟ್ಟ. ಇವು ಮೂರು ವಸ್ತುಗಳು ಎಷ್ಟು ಮಹತ್ವದ ವಸ್ತುಗಳು. ದೀಪ ಉರಿತಿರಬೇಕು, ಎಣ್ಣೆ ಮುಗಿಬಾರದು, ಕೈಯೊಳಗೆ ಬಡಿಗೆ ಇರಬೇಕು. ಇವು ಮೂರು ತಾರಸ್ತಾವ. ಅದಕ್ಕೆ ನೀನು ಹೋಗು, ಆದರೆ ಗೊತ್ತಿರಲಿ, ಈ ಎಣ್ಣೆ ಕೇವಲ 4 ತಾಸು ಉರಿಯುವಷ್ಟದ, ಅಷ್ಟರಲ್ಲಿ ನೀ ದಾಟಬೇಕಿದನ್ನು.
4 ತಾಸು, ಎಷ್ಟೇ ನೀನು ವೇಗ ಹೋಗು, 4 ತಾಸು ಅಷ್ಟೇ ಇದು ಎಣ್ಣೆ ಇರೋದು. ಅದನ್ನು ಕೊಟ್ಟು ಕಳಿಸಿದ. ಈತ ಬಹಳ ವೇಗ ವೇಗ ವೇಗವಾಗಿ ನಡೀತಾ ಇದ್ದ. ಎಷ್ಟು ನಡೆದರೇನು, 4 ತಾಸಿನಕ್ಕಿಂತ ಮುಂಚೆ ಆತ ಹೊರಗೆ ಹೋಗೋದು ಸಾಧ್ಯ ಇರಲಿಲ್ಲ. ಅಷ್ಟು ಅರಣ್ಯದ ಭಾಗ ಅದು. ಅರಣ್ಯ ಅಲ್ಲೇನದ ಕತ್ತಲೆ ಹರಿವಿತ್ತು. ಪ್ರಾಣಿಗಳು ಹಾಗ ಹೊರಗೆ ಬರ್ತಾ ಇದ್ದು. ಕೈಯಲ್ಲಿ ದೀವಟಿಗೆ ಉರಿತಾ ಇರೋದರಿಂದ ಪ್ರಾಣಿಗಳು ಸಮೀಪ ಬರಲಿಲ್ಲ. ಕೈಯಲ್ಲಿ ಬಡಿಗೆ ಇರೋದರಿಂದ ಆಸರ ಆಗಿತ್ತು. ಎಣ್ಣೆ ಇರೋದರಿಂದ ಭರವಸೆ ಇತ್ತು. ಮೂರು ಬೇಕಾಗ್ತದೆ. ದಾರಿಯ ಬೆಳಕನ್ನು ತೋರಿಸುವ ದೀಪ, ನಾನು ದಾರಿಯನ್ನು ಸಾಗಿಯೇ ಸಾಕ್ತೇನೆ, ಆ ಕಡೆ ಮುಟ್ಟಿಯೇ ಮುಟ್ತೇನೆ, ನನಗೇನೂ ಆಗೋದಿಲ್ಲ ಅನ್ನುವ ಭರವಸೆ ಎಣ್ಣೆ. ಆ ಬಳಿಕ ನಾನು ಎಡುವದಂತೆ ಕಾಪಾಡುವಂಥ ಒಂದು ಬಡಿಗೆ ಬೇಕು. ಮೂರು ಬೇಕು. ಇದನ್ನು ಹಿಡ್ಕೊಂಡು ಹೊರಟ, ನಿರ್ಭಯನಾಗಿದ್ದ. ಬಡಿಗೆ ಕಾಪಾಡ್ತಾ ಇತ್ತು, ಬೆಳಕ ತೋರಿಸ್ತಾ ಇತ್ತು, ಪ್ರಾಣಿಗಳ ಸಮೀಪ ಬರಲಿಲ್ಲ. ಎಣ್ಣೆ ಸಾಕಷ್ಟಿತ್ತು, 4 ತಾಸು ಎಣ್ಣೆ ಸಾಕಾಗುವಷ್ಟು. ಹೆಂಗ ಹಾದಿಯಿಂದ ಹೋಗುವಾಗ ದಾರಿ 1-2 ತಾಸ ಹೋಗಿದ್ದ. ದಾರಿಯೊಳಗೆ ಒಂದು ಕಡೆ ಒಂದಿಷ್ಟು ಮಿಂಚದಂಗಾಯ್ತು. ಆಕರ್ಷ ನೋಡ್ದ, ಏನೋ ಮಿಂಚ್ತಾ ಇತ್ತು. ಸಮೀಪ ಹೋಗಿ ನೋಡ್ತಾನ, ಒಂದು ಪಾತ್ರೆ, ತಾಮ್ರ ಪಾತ್ರೆಯ ಕಂಠ ಕಾಣಿಸ್ತಿತ್ತು ಮ್ಯಾಲ. ಅವನಿಗೆ ಕುತೂಹಲ ಆತು. ಅದನ್ನು ತೆಗೆದ ಒಳಗೆ ನೋಡ್ತಾನೆ, ಬಂಗಾರದ ನಾಣ್ಯಗಳು. ಕಥೆ ಹೆಂಗೆ ಹೊರಡ್ತದ. ಸರಳ ನಮ್ಮ ದಾರ್ಯಾಗ ನಾವು ಹೋಗ್ತೇವಂದರೂ ಸಹಿತ ಮುಟ್ಟೋದು ಬಹಳ ಕಷ್ಟ ಅದ. ಮನೆ ಬಿಟ್ಟು ಇಲ್ಲಿಗೆ ಮುಂಜಾನೆ ಬರ್ತೇವಿ ಅಂದ್ರೆ ದಾರಿಯೊಳಗೆ ಏನೇನು ನಡೀತದ ಹೆಂಗೆ ಹೇಳೋದು ಸಾಧ್ಯ. ಹುಟ್ಟಿ ನಾವು ದೇಹ ಬಿಡೋದ್ರೊಳಗಾಗಿ ಒಂದು ಅದ್ಭುತ ಸಾಧನೆ ಮಾಡ್ತೇವಿ ಅನ್ನುವವರ ದಾರಿಯೊಳಗೆ ಬರುವಂಥ ಸಮಸ್ಯೆಗಳು ಎಂಥೆಂಥವು. ನೋಡ್ದ, ಎಷ್ಟು ಮನಸ್ಸಿಗೆ ಆನಂದ ಆಯಿತು. ಇಷ್ಟೆಲ್ಲ ಬಂಗಾರದ ನಾಣ್ಯಗಳು, ಅದನ್ನು ಹಡ್ಡದ ಊರ ಮರತ್.
ಅಲ್ಲೇ ದೀವಟಿಗೆ ಇಟ್ಟ, ಬಡಿಗೆ ಇಟ್ಟ, ಎಣ್ಣೆ ಡಬ್ಬಿ ಇಟ್ಟ, ಎಣ್ಣೆ ಬಟ್ಟ ಇದು ಇಟ್ಟ ಪಾತ್ರೆ ತೆಗೆದ ಹೊರಗೆ ನೋಡ್ತಾನೆ, ಎಷ್ಟು ನಾಣ್ಯಗಳು. ಅವನಿಗೆ ಕುತೂಹಲ ಆಯಿತು, ಎಷ್ಟದಾವ ನಾಣ್ಯಗಳು ಅಂತ ಕುತೂಹಲ. ಹಂಡೆ ತೆಗೆದ. ಆ ಬಳಿಕ ಒಂದೊಂದು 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 ಬಂಗಾರದ ನಾಣ್ಯ ಹಿಂಗೆ ಎಣಿಸುವಾಗ ಊರು ಯಾಕೆ ನೆನಪಾಗ್ತದೆ? ಅರಣ್ಯ ದಾಟಬೇಕನ್ನೋದರ ಎಲ್ಲಿ ಉಳೀತದೆ? ಪಾತಿಥ್ಯ ಆಶಂಕ್ಯ ಅನ್ಯಥಾ. ಯಾವಾಗ ಆತನ ಮಾತು ಮರೆತು ಹೋಯ್ತೋ, ಯಾರ ಮಾತು? ಗುರುಗಳ ಮಾತು. ಅವ್ರು ಹೇಳಿದ್ರು, ಎಲ್ಲಿಯೂ ನಿಲ್ಲಬೇಡ, ನೇರವಾಗಿ ಹೋಗು, ಎಣ್ಣೆ ಕಡಿಮೆದ, ದೀಪ ಆರೀತು, ದಾರಿ ತಪ್ಪೀತು, ಜೀವನ ಹೋದೀತು ಅಂತ ಹೇಳಿದ್ದ ಅದೇ ಮಂತ್ರ, ಅದೇ ಶಾಸ್ತ್ರ. ಇಲ್ಲಿ ನಾನು ಎಲ್ಲಿಂದ ಹೊರಟೇನೆ, ಗುರುಗಳು ಏನು ಹೇಳಿದರು ಎಲ್ಲ ಮರಿತು. ಈ ಕಡೆ ಊರ ಮರಿತು, ಆ ಕಡೆ ಸಂತನ ಮಾತು ಮರಿತು, ಗುರಿ ಮರಿತು, ಆ ಬಳಿಕ ಸಂತರ ಮಂತ್ರ ಮರೀತು. ಎರಡನ್ನ ಮರೆಸಿದ್ದು ಯಾವುದು? ದಾರಿಯೊಳಗೆ ತನ್ನದಲ್ಲದ ಒಂದು ವಸ್ತು ಅಷ್ಟೆ, ತನ್ನದಲ್ಲದ ವಸ್ತು ಮರಸ್ತು. ಎಣಸ್ದ, ಏನು ಕೈಯೊಳಗೆ ಹಿಡಿದಾಗ ಮಿಂಚ್ತಿದ್ದು ಅಲ್ಲ ದೀವಟಿಗೆಯೊಳಗೆ, ಏನು ಆನಂದ ಆಯ್ತು. ಶ್ರೀಮಂತ ಈಗ ನಾನು ಇನ್ನ ಒಯ್ದಿಲ್ಲ ಮನೆಗೆ, ಶ್ರೀಮಂತ. ತೆಗೆದ ಹೀಗೆ ತಕ್ಕೋ ತಕ್ಕೋತ 999 ಅದು. ಆತ ವಿಚಾರ ಮಾಡ್ದ, 1000 ಇರಲೇಬೇಕು, ಇಡವ್ರು ಹಿಂಗೆ ಹೆಂಗೆ ಅರ್ಧ ಮರ್ಧ ಇಡ್ತಾರ. ಅದಕ್ಕೆ ನಾನು ಎಣಸೋದ ತಪ್ಪಿರಬೇಕು ಅಂತ ಮತ್ತೆ ಎಣಸಕ್ಕೆ ಶುರು ಮಾಡಿದ. ಎಣ್ಣೆ ದೀವಟ್ಟಿಗೆ ಹೇಳ್ತತ್ತು, ಎಣ್ಣೆ ಆಗಾಕ ಬಂದದ.
ಆದರೆ ಕೇಳಿಸ್ತಿರ್ಲಿಲ್ಲ. ಯಾವಾಗ ಮನುಷ್ಯ ಮೋಹಿತನಾದ ಇನ್ನೊಬ್ಬರ ಶಬ್ದ ಕೇಳಿಸೋದಿಲ್ಲ. ಗುರುಗಳ ಮಂತ್ರದಂಥ ಮಾತುಗಳು ಅಥವಾ ಶರಣರ ನುಡಿಗಳು ಅಥವಾ ಅನುಭಾವಿಗಳ ಮಾತುಗಳು ಕೇಳಿಸೋದಿಲ್ಲ, ನೆನಪಾಗೋದಿಲ್ಲ. ಏನು ಮಾಡೋದು? ಭಗವದ್ಗೀತೆ ಆಡಿ ಹೋಯಿತು ಅಷ್ಟು ವರ್ಷಗಳ ಹಿಂದೆ. ಗೀತೆ ಅದು ಅದ್ಭುತವಾದ ಗೀತೆ, ಒಳ್ಳೆಯ ಮಾತುಗಳನ್ನು ಹೇಳಿ ಹೋಯಿತು. ಋಷಿಗಳು ಉಪನಿಷತ್ತಿನ ಮೂಲಕ ಸುಂದರ ಮಾತುಗಳನ್ನು ಆಡಿದರು. ಅನೇಕ ಜನ ಆಚಾರ್ಯರು ಬಂದರು, ಬುದ್ಧ ಬಂದ, ಮಹಾವೀರ ಬಂದ, ಬಸವಣ್ಣ ಬಂದರು, ಎಲ್ಲರೂ ಬಂದರು. ಎಲ್ಲರೂ ಹಿಂಗೆ ಎಣ್ಣೆಯಂಥ, ದೀಪದಂಥ, ಬಡಿಗೆಯಂಥ ಇಂಥ ಮಾತುಗಳನ್ನು ಹಿಂಗೆ ಕೊಟ್ಟು ಹೋದರು. ಆದರೆ ಏನು ಮಾಡೋದು, ಮರೆತು ಬಿಟ್ಟೇವಿ, ಮರೆತು ಹೋಯ್ತು. ಎಣಸದ 1000 ಇರಲಿಲ್ಲ, 999 ಹೋಗಲಿ ಬಿಡು, ಅಲ್ಲಿಲ್ಲ ಅನಿಸೋದಿಲ್ಲ. ಹಂಗೆ ನೀವು ಬೇಕಾದ್ರೆ ವಿಚಾರ ಮಾಡಿ, ಒಂದು ಒಂದು ಕಡಿಮೆ ಮಾಡಿಕೊಂಡು ಇಟ್ಕೊಳ್ಳಿ, ಏನೂ ಕಡಿಮೆ ಆದಂಗೆ ಅನ್ಸಕ್ಸು. ಒಂದೇ ಕಡಿಮೆ ಇರ್ತದೆ, ಅದೇನು ಭಾಳ ಅಲ್ಲ. ಈಗ ಮಾಡೋದಿಲ್ಲೇನು, 99 ರೂಪಾಯಿ 50 ಪೈಸಾ ಇದರ ಧಾರಣೆ. 100 ರೂಪಾಯಿ ಅಂತ ಬರೆಯುವುದಿಲ್ಲ ಅದರ ಮ್ಯಾಗ ಅವರು. ಇಲ್ಲೇನು ವಸ್ತುವಿನ ಮೇಲೆ, ಮಾರಾಟದ ವಸ್ತುವಿನ ಮೇಲೆ ಹೆಂಗೆ ಬರೆದಿರ್ತಾರೆ, 99 ರೂಪಾಯಿ 50 ಪೈಸಾ ಅಂತ. ನಮಗೇನು ಅನ್ನಿಸ್ತದೆ, 100 ರೂಪಾಯಿ ಅಲ್ಲ ಅನ್ನಿಸ್ತದೆ. ಅವ ತಗೊಂಡಿದ್ದು 100 ರೂಪಾಯಿನೇ. ಎಷ್ಟು ಮಜಾ, ಮನಸ್ಸು ಮಜಾ ಹೆಂಗದ. 50 ಪೈಸಾ ಕಡಿಮೆ ಅಂದರೆ ಏನು ಬಹಳ ಕಡಿಮೆ ಆತೇನು, 100 ಕೊಟ್ಟಂಗೆ. ಆದರೂ ಮನಸ್ಸಿಗೆ ಅನ್ನಿಸ್ತದೆ, 100 ಬರೆದಿದ್ರ ಅದು ತಗೊಳ್ಳೋದಿಲ್ಲವ, ಇದು 50 ಕಡಿಮೆ ಅದ, ಇದನ್ನು ತಗೋಬೇಕು ಕಡಿಮೆ ಅಂತ. ಮನಸ್ಸಂಗೆ ಕೆಲಸ ಮಾಡ್ತ, 50ಕ್ಕೂ ಅಷ್ಟು ತಾಪ್ ಮಾಡ್ಕೋತ. ಆವಾಗ ಮತ್ತೆ ಎಣಿಸಿದ, ಹಾಕಿದ. ಇವ ಪ್ರತಿ ಕ್ಷಣ ಎಣಿಸ್ತಾ ಇರುವಾಗ ಕಾಲ ಬಡಿತಿತ್ತು, ಸಮೀಪ ಬಂತು ಅಂತ. ಏನು ಕಾಲ ಸಮೀಪ ಬಂತು.
ಎಣ್ಣೆ ಮುಗಿಯುವ, ಆಯುಷ್ಯ ಮುಗಿಯುವ ಕಾಲ ಸಮೀಪ ಬಂತು. ದೀಪ ಆರುವ ಕಾಲ ಸಮೀಪ ಬಂತು. ಅರಣ್ಯದ ಮಧ್ಯ ಮುಗಿದು ಹೋಗುವ ಕಾಲ ಸಮೀಪ ಬಂತು ಅಂತ ಅವು ಹೇಳ್ತಿದ್ದು. ಗುರುಗಳ ಮಾತು ಕೇಳಿಸ್ಲೇ ಇಲ್ಲ, ನೆನಪಿನಲ್ಲೇ ಉಳಿಲಿಲ್ಲ. ಇವು ಹೇಳ್ತಾ ಇದ್ದರೂ ಕೇಳಿಸ್ಲಿಲ್ಲ. ಎಣ್ಣೆ ಮುಗಿತಾ ಇತ್ತು, ಈತ ಎಣಿಸ್ತಾ ಇದ್ದ. ಪೂರ್ತಿ ಎಣಿಸಿದ. ಈ ಸಲ 98 ಅದು. ಅವ ಅಂದ, ಒಂದು ಎಲ್ಲಿ ಹೋಯ್ತು ಅಂದ, 99 ಅವಾಗ, ಈಗ 98, ಇನ್ನೊಂದು ಎಲ್ಲಿ ಹೋಯ್ತು ಅಂದ. ಕನಿಷ್ಠ 99ರೇ ಆಗಬೇಕಲ್ಲ, 100 ಆಗಬೇಕು, 1000 ಆಗಬೇಕಾಗಿತ್ತು. ಏನಿಲ್ಲ, ಕೊಡೋದಿಲ್ಲ, ತಗೊಳ್ಳೋದಿಲ್ಲ, ಬರೀ 99, 98 ಇದರಾಗ ಜೀವನ ಹೊರಡ್ತೋ. ನಮ್ಮದು ಪರಿಸ್ಥಿತಿ ಅಷ್ಟದ, 98, 99. ನಮ್ಮ ಹುಡುಗರು ಜೀವನನೂ 98, 99. ನಮ್ಮದು ಹಾಗೆ, ಎಲ್ಲರದು ಹಾಗೆ 98, 99ರಾಗ ದೀಪ ಆರಾಕ್ ಶುರು ಮಾಡಿತು, ಎಣ್ಣೆ ಮುಗ್ಯಾಕ ಬಂತು, ಕತ್ತಲೆ ಹೆಚ್ಚಾಯಿತು. ಸುತ್ತಮುತ್ತ ಪ್ರಾಣಿಗಳಿದ್ದುವಲ್ಲ, ಅವು ದಾರಿ ಕಾಯ್ಕೋತ ಕೂತಿದ್ದು. ಎಣ್ಣೆ ಆಗ್ತದೆ, ದೀಪ ಮುಗಿತದೆ, ಇವ ನಮ್ಮ ಕೈಗೆ ಸಿಗ್ತಾನ, ಇವ ಎಣಸಾಕತ್ಯಾನ. ಏನದ? ಶಾಸ್ತ್ರ ರಕ್ಷಣಾತ್ ನಿಶ್ಚಯ ದಾರ್ಢ್ಯಾದ ಊರ್ಧ್ವಂ ಶಾಸ್ತ್ರ ರಕ್ಷಣಂ. ಒಮ್ಮೆ ನಾವು ಹೋಗಿ ಮುಟ್ಟೋ ನಿಶ್ಚಯ ಮಾಡಿದ ಬಳಿಕ ನಾವು ಬಲ್ಲವರ ಮಾತಿನ ಆಸರೆ ಹಿಡಿದಿರಬೇಕು. ಆ ಮಾತುಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ಸಾಗಬೇಕು. ಅವು ಏನು ಮಾಡ್ತಾವ? ಮಾತು ಮೂರು ಕೆಲಸ ಮಾಡ್ತಾವ. ಅವು ದೀಪದಂಥ ಕೆಲಸ ಮಾಡ್ತಾವ, ಅವು ಎಣ್ಣೆ ಹೆಂಗೆ ಕೆಲಸ ಮಾಡ್ತಾವ, ಅವು ಬಡಿಗೆ ಹೆಂಗೆ ಕೆಲಸ ಮಾಡ್ತಾವ, ನಮ್ಮನ್ನು ರಕ್ಷಿಸ್ತಾವ. ಆದರೆ ಒಮ್ಮೊಮ್ಮೆ ಈ ಮೂರು ಎದಕ್ಕರೆ ಹೋದು ಒಂದರ ಹೋಗಿ ಬಿಡ್ತದಷ್ಟೆ.
ಬರೋಬ್ಬರಿ ಮತ್ತೊಮ್ಮೆ ತೆಗೆದ, ಅಲ್ಲಿಂದ ಒಂದೊಂದು ಹಾಕಕ್ಕೆ ಶುರು ಮಾಡಿದ. ಸರಿಯಾಗಿ 1000 ಅದು ಈ ಸಲ. ಬಹಳ ಆನಂದ ಆಯಿತು. ಆದರೆ ದೀಪಾರ್ಥ ದೀಪಾರ್ಥ ಅವು ಅಲ್ಲೇ ಅದಾವ, ಇನ್ನೂ ಅಲ್ಲೇ ಅದಾವ, ಹಂಡೆ ಅಲ್ಲೇ ಅದ. ಪ್ರಾಣಿಗಳು ಉಳಿದು ಏನು ನಿಂತಿದ್ದು ಅಲ್ಲ, ಸಿಕ್ಕ ಅಂದು ಬಡಿಗೆ ಅಲ್ಲೇ ಬಿತ್ತು, ದೀಪ ಆರ್ತು, ಎಣ್ಣೆ ಹೋಯ್ತು, ಬದುಕ ಮುಗೀತು ಅಷ್ಟೇ. ಆದರೆ ಕೊಡ ಹಂಗೆ ಅದ ಇನ್ನ. ಅವು ಎಣಸೋರು ಬರ್ತಾರ ಅಂತ ತಿಳ್ಕೊಂಡು ಅಲ್ಲೇ ಅದ ಇನ್ನೂ. ನಾವು ಅದನ್ನೇ ಮಾಡ್ಕೋತ ಹೋಗ್ತಾ ಇದ್ದೇವೆ. ಪ್ರತಿಯೊಬ್ಬರ ಜೀವನದ ದಾರಿಯೊಳಗೆ, 90 ವರ್ಷದ ಎಣ್ಣೆಯ ದಾರಿಯೊಳಗೆ, ಆಯುಷ್ಯದ ದಾರಿಯೊಳಗೆ ಅಲ್ಲೊಂದು ಇಲ್ಲೊಂದು ಇಂಥ ಹಂಡೆಗಳು, ಪಾತ್ರೆಗಳದಾವ. ಅವು ಎಣಸಾಕ್ ಹತ್ಯಾವ. ಒಂದೊಂದು ಪಾತ್ರೆಯೊಳಗೆ ರೊಕ್ಕದ, ಒಂದೊಂದು ಪಾತ್ರೆಯೊಳಗೆ ಎಕರೆ ಭೂಮಿ ಅದ, ಒಂದೊಂದು ಪಾತ್ರೆಯೊಳಗೆ ಕುರ್ಚಿಗಳದಾವ. ಎಣಸ್ಗೋತ ಹೊರಟೇವಿ, ಆಯುಷ್ಯ ಮುಕ್ಕೋತ ಬಂದದ, ಜೀವನ ಮುಗ್ದ ಹೋಗ್ತದೆ. ಇದು ಸಂಸಾರ ಅರಣ್ಯ ಇದು. ಯಶಾಸ್ತ್ರ ವಿಧಿ ಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮವಾಪ್ನೋತಿ ನ ಸುಖಂ ನ ಪರಾಂಗತಿಂ. ಯಹ ಶಾಸ್ತ್ರ ವಿಧಿಂ ನೋಡಬೇಕು. ಶಾಸ್ತ್ರದ ಮಾತುಗಳನ್ನು, ಬಲ್ಲವರ ಮಾತುಗಳನ್ನು ಉಪೇಕ್ಷಾ ಮಾಡುವ ಮನುಷ್ಯ ಸಿದ್ಧಿಯನ್ನು ಪಡಿಲಿಕ್ಕಾಗೋದಿಲ್ಲ. ನ ಸುಖಂ, ಸುಖವನ್ನು ಪಡಿಲಿಕ್ಕಾಗೋದಿಲ್ಲ. ಮತ್ತೇನು, ನ ಪರಾಂಗತಿಂ, ಶ್ರೇಷ್ಠವಾದ ಗತಿಯನ್ನು ಪಡಿಲಿಕ್ಕಾಗೋದಿಲ್ಲ. ಉತ್ಸೃಜ್ಯ ವರ್ತತೆ ಕಾಮಕಾರತಃ, ಕಾಮನೆಯ ಬೆನ್ನ ಹತ್ತಿ, ಅತಿ ಆಸೆಯ ದುರಾಸೆಯ ಬೆನ್ನ ಹತ್ತಿದ ಮನುಷ್ಯ ಬಲ್ಲವರ ಮಾತುಗಳನ್ನು ಮರಿತಾನ, ತಾರಣ ಮಾಡುವ ತಾರಕವಾದ ಮಾತುಗಳನ್ನು ಮರಿತಾನ, ತಾರಿಸುವ ದಾಟಿಸುವ ಮಾತುಗಳನ್ನು ಮರಿತಾನ. ಎಷ್ಟು ಚೆನ್ನಾಗಿ. ಪಾತಿತ್ಯ ಆಶಂಕ್ಯ ಅನ್ಯಥಾ, ಮರೆತ ಬಳಕ ಏನಾಗ್ತದೆ? ಪತಿತನಾಗ್ತಾನ. ಆತ ಪತಿತನಾಗ್ತಾನ, ಬೀಳ್ತಾನ, ಜಾರ್ತಾನ. ಕೊನೆ ಕ್ಷಣದಾಗ ಆ ನಾಣ್ಯ ಆರಿಸೋ ಮನುಷ್ಯನ ಸಮೀಪ ಯಾವಾಗ ಪ್ರಾಣಿಗಳು ಬಂದುವೋ ಆವಾಗ ಅವ ಅಂದ, ನಾನು ಎಣಸಬಾರದಾಗಿತ್ತು.
ಬಲ್ಲವರು ನನಗೆ ಹೇಳಿದ್ರು, ನೇರವಾಗಿ ಹೋಗು, ದಾರಿಯೊಳಗೆ ಅಂಥ ಇಂಥ ಆಕರ್ಷಣೆಗಳಿರ್ತಾವ, ಒಳಗಾಗಬೇಡ ಅಂತ ಹೇಳಿದ್ರು. ನಾನು ಮರ್ತ ಬಿಟ್ಟೆ. ಮುಗಿದು ಹೋಯಿತು ಅಲ್ಲಿಗೆ. ಅವಾಗ ಆ ಪಾತ್ರೆ ಹೇಳ್ತು, ನಿಮ್ಮಂಥವ್ರು ಬರ್ತಾರಂತ ನಾ ಇಲ್ಲಿರೋದು, ಶತಮಾನಗಳಿಂದ ನನ್ನನ್ನು ಎಣಿಸಿ ಹೋಗ್ಯಾರೆ ವಿನಃ ಜಗತ್ತಿನಾಗ ನನ್ನನ್ನು ತಗೊಂಡು ಯಾರ್ಯಾರೂ ಹೋಗಿಲ್ಲ. ಯಾಕೆ? ಸಂಸಾರದ ಅರಣ್ಯದಾಗ ದೀಪ ಆರೇ ಹೋಗ್ತದೆ. ನನ್ನನ್ನು ಎಣಸಾಕ ನಾನಿಲ್ಲಿರೋದು, ನಿಮ್ಮ ಮನೆಗೆ ಬರಾಕಲ್ಲ. ಜಗತ್ತಿನ ಸಂಪತ್ತ ನಮ್ಮ ಕೂಡ ಬರಾಕಲ್ಲ, ನಾವು ಎಣಸಾಕ, ನಾವು ಎಣಸಬೇಕು ಅಷ್ಟೇ. ಅದು ಅಲ್ಲೇ ಇರ್ತದ. ಯಾವ ಎಕರೆನೂ ಯಾರು ಕೂಡ ಹೋಗೋದಿಲ್ಲ. 100 ಎಕರೆ ನನ್ನ ಹೆಸರಲ್ಲೇ ಇದ್ರೇನು, 1000 ಎಕರೆ ಇದ್ರೇನು, ಭೂಮಿ ಭೂಮ್ಯಾಗ, ನಾನು ಭೂಮಿ ಒಳಗೆ ಎಲ್ಲದ. ಅನ್ಯಥಾ ಪಾತಿತ್ಯ ಆಶಂಕ್ಯ, ನೋಡು, ನೀನು ಬೀಳಬಾರ್ದು, ಮನಸ್ಸನ್ನು ಹಾಳು ಮಾಡಿಕೋಬಾರ್ದು, ಜೀವನದ ಯಾವ ಕ್ಷಣಗಳನ್ನು ಸಹಿತ ಇದನ್ನು ಕೆಡಿಸಬಾರ್ದು. ಹಂಗ ಮನುಷ್ಯನೇ ಬದುಕು, ಜೀವನ ಸ್ವರ್ಗವಾಗ್ತದೆ. ಎಲ್ಲಿ ಬೆಳಕ ಅಲ್ಲಿ ಸ್ವರ್ಗ, ಎಲ್ಲಿ ಎಣ್ಣೆ, ಪ್ರೇಮದ ಎಣ್ಣೆ, ಭಕ್ತಿಯ ಎಣ್ಣೆ, ಅಲ್ಲಿ ಸ್ವರ್ಗ. ಜ್ಞಾನದ ಬೆಳಕ ದೀವಟಿಗೆ, ಭಕ್ತಿಯ ಎಣ್ಣೆ, ಕರ್ಮದ ಬಡಿಗೆ ಮೂರಿರಬೇಕು. ಜ್ಞಾನ, ಕರ್ಮ, ಭಕ್ತಿ ಮೂರರ ಬಡಿಗೆ. ಇದು ಆಸರೆ ಇತ್ತು ಅಂದರೆ ಜೀವನದ ಪ್ರಯಾಣ ಸುಖಮಯವಾಗ್ತದೆ. ಆದ್ದರಿಂದ ಅನ್ಯಥಾ ಪಾತಿತ್ಯ ಆಶಂಕ್ಯ ಆಗೋದರಿಂದ ಶಾಸ್ತ್ರ ರಕ್ಷಣಂ. ಬಲ್ಲವರ ಮಾತುಗಳನ್ನು ಸ್ವಲ್ಪ ಕೇಳು ಮನುಷ್ಯ, ನೆನಪ ಇಟ್ಟುಕೋ, ಅದು ಆಸರ, ಅದು ಕಾಪಾಡ್ತದ ನಿನಗೆ. ಎಷ್ಟು ಜನ ಜಗತ್ತಿನಲ್ಲಿ ಜಾರಿ ಬಿದ್ದವರಿಲ್ಲ ಹೇಳು, ಎಷ್ಟು ಜನ ಜಾರಿಲ್ಲ, ಆ ಕಡೆ ಈ ಕಡೆ ನೋಡ್ಲಿಕ್ಕೆ ಹೋಗಿ ಎಷ್ಟು ಜನ ಜಾರಿಲ್ಲ ಹೇಳಿ. ಒಬ್ಬ ಮನುಷ್ಯ ಇಲ್ಲೇ ಬಂದ, ಅರಸೀಕೇರಿಗೆ ಬಂದ, ಹಳ್ಳಿ ಭಾಳ ದೂರಿನ ಹಳ್ಳಿಯ ಮನುಷ್ಯ ಎಂದು ಆತ ನೋಡಿರಲಿಲ್ಲ, ಸಿನಿಮಾ ನೋಡಿರಲಿಲ್ಲ ಅಥವಾ ದೊಡ್ಡ ನಾಟಕ ನೋಡಿರಲಿಲ್ಲ ಅಂದರೆ ಸಿನಿಮಾ ನೋಡಿರಲಿಲ್ಲ. ಅದು ದೊಡ್ಡ ಸಿನಿಮಾ. ಆತ ಅರಸೀಕೇರಿಗೆ ಬಂದ, ತನ್ನ ಎಲ್ಲ ಸಾಮಾನುಗಳನ್ನು ಮಾರಾಟ ಮಾಡಿದ, ಕಿಸೆ ತುಂಬ ರೊಕ್ಕ ತುಂಬಿತು, ಬಹಳ ಸಂತೋಷ ಆದ. ಕೊನೆಗೆ ವಿಚಾರ ಮಾಡ್ದ, ಇಂದೊಂದು ಏನರೇ ನೋಡಿ ಹೋಗಬೇಕು ಅಂತ ವಿಚಾರ ಮಾಡ್ದ. ಇಲ್ಲೊಂದು ಇತ್ತಲ್ಲ ಚಿತ್ರ, ಇದನ್ನು ನೋಡಲಿಕ್ಕೆ ಬಂದ. ಬಂದು ಕುಂತ. ಮೊದಲೇ ಹಳ್ಳಿ ಮನುಷ್ಯ, ಎಂದೂ ನೋಡ್ದವಲ್ಲ. ಕಿಶೆದಾಗರೆ ತುಂಬ ರೊಕ್ಕ ಇಟ್ಕೊಂಡಾನ, ಕುಂತಾನ, ನೋಡಾಕ ಪ್ರಾರಂಭ ಮಾಡ್ದ. ನೋಡ್ತಾ ನೋಡ್ತಾ ಮೈ ಮರ್ತ. ಯಾಕೆ ಅಲ್ಲಿ ಕುಣಿತಿದ್ರು, ಇವ ಕುಣಿಯೋದನ್ನು ನೋಡಿ ಕಾಲು ಕುಣಿಸ್ತದ್ದ, ಕೈ ಕುಣಿಸ್ತದ್ದ, ತಲೆ ಕುಣಿಸ್ತದ್ದ. ಅದು ಕುಣಿಯೋದು ಮುಗಿತು, ಇವ ಎದ್ದ, ರೊಕ್ಕ ಹೋಗಿತ್ತು. ಇವ ಕುಣಿತ ಇದ್ದಲ್ಲ, ಹಿಂದಿನವರು ಅಲ್ಲಿ ಕೂತಿದ್ರು, ಇವನು ಕುಣಸಾಕ ಗೊತ್ತೇ ಆಗಲಿಲ್ಲ. ಎಲ್ಲ ಕಳ್ಕೊಂಡು ಅರಸೀಕೆರೆ ನೆನಪು ಮಾಡ್ಕೋತ ನಡ್ಕೋತ ಹೊಂಟಿದ್ದ. ಜೀವನ ಇದು ಯಾವುದೋ ಆಕರ್ಷಣೆಗೆ ಒಳಗಾಗಿ ನಮ್ಮ ಸಂಪತ್ತನ್ನು, ಜ್ಞಾನ ಸಂಪತ್ತನ್ನು, ಆಯು ಸಂಪತ್ತನ್ನು, ಯೌವನದ ಸಂಪತ್ತನ್ನು, ಭಾವ ಸಂಪತ್ತನ್ನು ಕಳ್ಕೋತೀವಿ. ಅದು ಬೇಕು. ಇವ ಸಂಪತ್ತು ನಮ್ಮದು, ಹೊರಗಿನ ಸಂಪತ್ತು ಬೇರೆ. ನಮ್ಮ ಶಕ್ತಿ ಸಂಪತ್ತ, ನಮ್ಮ ಮಾತಿನ ಸಂಪತ್ತ, ನಮ್ಮ ಮೈ ಸಂಪತ್ತ, ನಮ್ಮ ಮನಸ್ಸಿನ ಸಂಪತ್ತು, ಬುದ್ಧಿ ಸಂಪತ್ತು ಇವು ಹೋಗ್ತಾವ. ಯಾರಾದರೆ ಏನಾಯಿತು? ನಾವು ಎಷ್ಟೇ ಸಾಲಿ ಕಲಿತಿರ್ಬೋದು, ಭಾಳ ಸಾಲಿ ಕಲಿತವ್ರೇ ಭಾಳ ಭಾಳ ದೊಡ್ಡ ದೊಡ್ಡದನ್ನು ಎಣಸಕ್ಕೆ ಶುರು ಮಾಡ್ತಾರೆ. ಎಣಸಕ್ಕೆ ಬರ್ತದ ಅವರಿಗೆ. ನಾವು ಸಣ್ಣವರು ಸಣ್ಣದು ಎಣಿಸ್ತೇವೆ, 100ರ ತನಕ ಎಣಿಸ್ತೇವೆ, ದೊಡ್ಡವರು ಅಷ್ಟೇ ಎಣಿಸ್ತಾರೆ. ನಾವೇನ ಎಣಸೋದ್ರಾಗ ಸ್ವಲ್ಪ ಸಮಯ ಕಡಿಮೆ ಹಿಡಿದು ದಾಟರೇ ದಾಟಬಹುದು, ದೊಡ್ಡವ್ರದ್ದು ಹಂಗಾಗೋದಿಲ್ಲ. ಒಂದು ಅಬ್ಜ, ಎರಡು ಅಬ್ಜ. ಈಗಾಗಲಿಲ್ಲೇನು ಮೊನ್ನೆ ಬಂತಲ್ಲ, ಜಗತ್ತಿನಲ್ಲಿ ಅತ್ಯಂತ ಸಿರಿವಂತರು ಯಾರು? ಈ ಸಲ 1ನೇ ನಂಬರ್ ಯಾರಿಗೆ? 1ನೇ ನಂಬರ್ ಯಾರಿಗೆ ಕೊಟ್ಟರು ಅಂದರೆ ಇಡೀ ವರ್ಷದ ತುಂಬ ಅವರು ಮಾಡಿದ್ದೇನು ಅಂದರೆ 1ನೇ ನಂಬರ್ ಬರಾಕ ಎಣಸೋದಷ್ಟೆ.
ಎಣಸೋದು ಎಣಿಸಿದರು ಅಷ್ಟೆ. ಅದರ ಅರ್ಥ ಗಳಿಸಬಾರ್ದಂತಲ್ಲ ಹೇಳೋದು, ಆದರೆ ಬರೀ ಎಣಸೋದಕ್ಕಾಗಿ ಗಳಿಸಬಾರ್ದು ಅಷ್ಟೆ. ಯಾವಾಗ ಎಣಸಬೇಕು ಎಣಸಬೇಕು, ಅದನ್ನು ತಗೊಂಡು ಹೋಗಿ ಸಂಸಾರದಿಂದ ಹೊರಗೆ ಹೋದ ಬಳಿಕ, ಅರಣ್ಯದಿಂದ ಹೊರಗೆ ಹೋದ ಬಳಿಕ ಎಣಸ್ಕೋತಿದ್ರೆ ಸರಿ. ಅರಣ್ಯದಾಗ ಕೂತ್ಕೊಂಡು ಆಯುಷ್ಯ ಹೋಗುವಾಗ ಇದೇನು ಎಣಸು ಬೇಕು ಮನುಷ್ಯನೇ. ಅದಕ್ಕೆ ಅವರು ಹೇಳಿದರು, ಎಡೆಯೋದು ಎಡವೋದು ಬೀಳೋದು ಸಾಧ್ಯ ಇರೋದರಿಂದ ಮನುಷ್ಯನೇ ನೀನು ಬಲ್ಲವರ ಮಾತುಗಳನ್ನು ಉಪೇಕ್ಷಾ ಮಾಡಬೇಡ. ರಕ್ಷಣಂ ಶಾಸ್ತ್ರ ರಕ್ಷಣಂ ನೀನು ಮಾಡು, ನಿನ್ನ ಜೀವನ ಸಾರ್ಥಕವಾಗ್ತದೆ.